Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ರಾಣಾ ವಿಷಯ ಫುಲ್ ಅಜಿತ್ ನಚಿಕೇತ್ಗೆ ಹೇಳ್ತಾನೆ. ಈ ವಿಷಯ ಯಾಕೆ ಅವತ್ತೇ ಹೇಳಿಲ್ಲ ಅಂತ ನಚಿಕೇತ್ ಕೇಳ್ತಿರ್ತಾನೆ. ಫಿಫ್ಟೀನ್ ಡೇಸ್ ಇದ್ದು ವಾಪಸ್ ಫಾರಿನ್ ಹೋಗೋ ಪ್ಲ್ಯಾನ್ ಇತ್ತು, ಬಟ್ ಪ್ಲ್ಯಾನ್ ಚೇಂಜ್ ಮಾಡ್ತಿದ್ದೀನಿ, ಪರ್ಮನೆಂಟಾಗಿ ಇಂಡಿಯಾದಲ್ಲೇ ಇರ್ತೀನಿ, ರಾಣಾನ ಫೇಸ್ ಮಾಡೋದಕ್ಕೆ ಅಜಿತ್ ಜೊತೆ ನಾನಿರ್ತೀನಿ ಅಂತ ನಚಿಕೇತ್ ರಮಣ್ ಹತ್ರ ಹೇಳ್ತಾನೆ. ಇದನ್ನ ಕೇಳಿ ಶ್ರವಣ್ಗೆ ಖುಷಿಯಾಗುತ್ತೆ, ಬಟ್ ದೇವಯಾನಿ ಅಶ್ವಿನಿಗೆ ಶಾಕ್ ಆಗುತ್ತೆ. ಕೇರ ಮಾಡೋಣ ಅಂತ ಅಂಜನಾ ಕೇಳ್ತಾಳೆ. ಎಲ್ಲರೂ ಟೀಮ್ ಮಾಡಿಕೊಂಡು ಕೇರ ಮಾಡೋದಕ್ಕೆ ಕೂಡ್ತಾರೆ. ಅಜಿತ್ ಬಂದಿದ್ರೆ ಚೆನ್ನಾಗಿರೋದು ಅಂತ ನಚಿಕೇತ್ ಹೇಳ್ತಾನೆ. ಅಜಿತ್ ಯಾವುದೋ ಇಂಪಾರ್ಟೆಂಟ್ ಕೆಲಸದ ಬಗ್ಗೆ ಥಿಂಕ್ ಮಾಡ್ತಿದ್ದಾನೆ ಅಂತ ಭೂಮಿ ಹೇಳ್ತಾಳೆ. ರಾಣಾ ಕೇಸಲ್ಲಿ ಸತ್ಯನ್ ಇನ್ವಾಲ್ವ್ಮೆಂಟ್ ಇಲ್ಲ ಅನ್ನೋದು ಪ್ರೂವ್ ಮಾಡೋದಕ್ಕೋಸ್ಕರ ಅಜಿತ್ ಥಿಂಕ್ ಮಾಡ್ತಿದ್ದಾನೆ ಅಂತ ಭೂಮಿ ಹೇಳ್ತಾಳೆ. ಸತ್ಯನ ಈ ಮನೆಗೆ ಕರ್ಕೊಂಡು ಬಂದು ಕೇರ ಮಾಡೋಣ ಅಂತ ನಚಿಕೇತ್ ಹೇಳ್ತಾನೆ. ಅಲ್ಲಿಗೆ ನಾವು ಬರಲ್ಲ ಅಂತ ಅಪೇಕ್ಷಾ ಅಂಜನಾ ಹೇಳ್ತಾರೆ. ಅಜಿತ್ ಸತ್ಯ ಒಂದು ಮಾಡೋದಾದರೆ ನಾನು ಬರ್ತೀನಿ ಅಂತ ಭೂಮಿ ಹೇಳ್ತಾರೆ. ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋದಕ್ಕೆ ಸತ್ಯ ರೆಡಿ ಆಗ್ತಿರ್ತಾರೆ. ಅಷ್ಟರಲ್ಲಿ ನಚಿಕೇತ್ ಭೂಮಿ ಬರ್ತಾರೆ. ಅಜಿತ್ ಇಲ್ಲಿವರೆಗೂ ಬಂದಿದ್ದ, ಒಳಗೆ ಬರ್ತಲೆ ವಾಪಸ್ ಹೋದ ಅಂತ ಭೂಮಿ ಹೇಳ್ತಾಳೆ. ರಿಲೀಸ್ ಆದಾಗಿಂದ ಹೇಗಿದ್ದೆ ಅಂತ ಕೇಳೋಕ್ಕೆ ಫೋನೇ ಮಾಡ್ದಲೇ ಇರೋನು ಮನೆಗೆ ಬರ್ತಾನ, ಸುಳ್ಳು ಹೇಳಬೇಡ ಅಂತ ಸತ್ಯ ಹೇಳ್ತಾನೆ. ನಾಳೆ ಟ್ರೈನ್ ಬುಕ್ ಮಾಡಿದ್ದೀನಿ, ನಿಮ್ಮ ಮನೆಗೆ ಬರೋದಕ್ಕೆ ಆಗಲ್ಲ ಅಂತ ಹೇಳಿ ಕಳಿಸ್ತಾನೆ ಸತ್ಯ. ಹೇಗಾದರೂ ಮಾಡಿ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು ಅಂತ ನಚಿಕೇತ್ ಭೂಮಿ ಸಂಗೀತ ಥಿಂಕ್ ಮಾಡ್ತಿರ್ತಾರೆ. ಭೂಮಿ ನಚಿಕೇತ್ಗೆ ಒಂದು ಐಡಿಯಾ ಬರುತ್ತೆ. ಈ ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡಿದರೆ ಅಜಿತ್ ಸತ್ಯ ಒಂದಾಗ್ತಾರೆ ಅಂತ ಡಿಸ್ಕಸ್ ಮಾಡ್ತಿರ್ತಾರೆ. ಅಪ್ಕಮಿಂಗ್ ಸೀನ್ ಸಖತ್ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.